ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಈಗ ನೋಡಿ, ತುಂಬಾ ಜನ ಕಾಲ್ ಮಾಡಿದಾಗ ಅಂದೇ ಹೇಳ್ತಾರೆ, ಸರ್ ಬ್ರೇಕಪ್ ಆಗೋಯ್ತು, ಸೊ ತುಂಬಾ ನೆನಪು ಕಾಡ್ತಿದೆ, ಅದರಿಂದ ಆಚೆ ಬರಕ್ ಆಗ್ತಿಲ್ಲ, ತುಂಬಾ ನೋವು ಆಗ್ತಿದೆ ಅಂತ ಹೇಳ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3 ಟಿಪ್ಸ್ನ ಶೇರ್ ಮಾಡ್ತೀನಿ. ಇದ್ರ ಮೇಲೆ ಪ್ರಾಕ್ಟಿಕಲ್ ಆಗಿ ನೀವು ವರ್ಕ್ ಮಾಡಿ, ಕೆಲಸ ಮಾಡಿ, ಸೊ ಲೈಕ್ ವಿಚಾರ ಮಾಡ್ತಾ ಹೋಗಿ, ಡೆಫಿನೆಟ್ಲಿ ನೀವು ಸರಿ ಹೋಗ್ತೀರಿ. ಡಿಪ್ರೆಷನ್ಸು ಅಥವಾ ಅವ್ರ ನೆನಪು ಎಷ್ಟೇ ಆಗ್ತಿರ್ಲಿ ನಿಮಗೆ, ಬಟ್ ಸ್ಟಿಲ್ ನೀವು ಅಲ್ಲಿಂದ ಮುಂದೆ ಹೋಗ್ತೀರಿ, ಮೂವ್ ಆನ್ ಆಗ್ತೀರಿ. ಏನು ಅಂತ ನೋಡೋದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 40K complete ಆಗಲಿ. I think ಇನ್ನೊಂದು 500 ಸಬ್ಸ್ಕ್ರೈಬರ್ ಆಗ್ಬಿಟ್ರೆ 40K ಆಗ್ಬಿಡುತ್ತೆ. I think ಇವತ್ತಲ್ಲ ನಾಳೆ ಒಂದು 2 to 3 days ಒಳಗಡೆ ಕಂಪ್ಲೀಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರ ಪ್ರೆಸೆನ್ಸ್, ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ನೋಡಿ, ಬ್ರೇಕಪ್ ಆದ್ಮೇಲೆ ಅವ್ರ ನೆನಪು ತುಂಬಾ ಕಾಡ್ತಾ ಇದ್ರೆ ಪ್ರೆಸೆನ್ಸ್ ಮೇಲೆ ಕೆಲಸ ಮಾಡಿ. ನೀವೆಲ್ಲ ಒಂದ್ ಕಡೆ ಲೈಕ್ ಭ್ರಮೆಲಿರೋ ತರ ಫ್ಯೂಚರ್ ಬಗ್ಗೆ ಅದ್ಯಾವ್ದು ಯೋಚನೆ ಮಾಡಬೇಡಿ. ಪ್ರೆಸೆನ್ಸ್ ಅಲ್ಲಿ ಏನಾಗಿದೆ, ಅವ್ರ ಮನಸ್ಥಿತಿ ಹೆಂಗಿದೆ, ನಿಮ್ಮನ್ನ ಇಷ್ಟ ಪಡ್ತಾ ಇದಾರ, ನಿಮಗೆ ಪ್ರಿಯಾರಿಟಿ ಕೊಡ್ತಾ ಇದಾರೆ, ನಿಮಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದಾರ, ನಿಮ್ಮೊಟ್ಟಿಗೆ ಇರಕ್ಕೆ ಇಷ್ಟ ಪಡ್ತಾ ಇದಾರ, ಹಾಗೆ ನಿಮ್ಮೊಟ್ಟಿಗೆ ಮಿಸ್ಟೇಕ್ಸ್ ಮಾಡಿದನ್ನ ತಿದ್ಕೊಂಡು ಸರಿ ಹೋಗ್ಲಿಕ್ಕೆ ಇಷ್ಟಪಡ್ತಾರ, ಇದೆಲ್ಲಾನು ಕೂಡ ನೀವು ಕ್ಯಾಲ್ಕುಲೇಟ್ ಮಾಡ್ಬೇಕು. ಇದ್ರಲ್ಲಿ ಯಾವ್ದ್ರಲ್ಲೂ ಕೂಡ ಅವ್ರು ಸರಿ ಇಲ್ಲ ಅಂದ್ಮೇಲೆ ಪ್ರೆಸೆಂಟ್ 100% ಏನಿದೆ ಅಂತ ಹೇಳಿದ್ರೆ, ನೀವೇನ್ ಥಿಂಕ್ ಮಾಡ್ತಿದ್ರೆ ಅದ್ರ ಡೆಡ್ ಅಪೋಸಿಟ್ ಇದೆ. ಸೊ ಡೆಡ್ ಅಪೋಸಿಟ್ ಇದೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು, 100% ಆ ಪ್ರೆಸೆನ್ಸ್ ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಬೇಕು. ಎಕ್ಸಾಂಪಲ್, ಎಲ್ಲೋ ಒಂದ್ ಕಡೆ ನಾವ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಏನೋ ತಿನ್ನಕ್ ಹೋಗ್ತೀವಿ, ಆ ತಟ್ಟೆ ಒಳಗಡೆ ಒಂದು ಹುಳ ಅಥವಾ ಒಂದು ಕಲ್ಲು ಅಥವಾ ಏನೋ ಒಂದು ಕಸ ಬಿದ್ದಾಗ ಹಂಗೆ ಕಣ್ಮುಂದೆ ನೋಡಿನೂ ತಿನ್ನಲ್ಲ ನಾವು. ಏನ್ ಮಾಡ್ತೀವಿ, ಅದನ್ನ ಚೆಲ್ತೀವಿ. ಆಸ್ it is ಏನ್ ಮಾಡ್ಬೇಕು, ಪ್ರೆಸೆನ್ಸ್ ನೋಡ್ತೀವಿ, ಕಸದ ತರ, ಹುಳದ ತರ, ಒಂದ್ ಯಾವ್ದೋ ಕಲ್ ತರ ನಿಮ್ಮ ಲೈಫಲ್ಲಿ ಅವ್ರು ನಿಮ್ಗೆ ಪ್ರಿಯಾರಿಟಿನೇ ಕೊಡ್ತಿಲ್ಲ ಅಂತ ಹೇಳಿದ್ರೆ ಅದನ್ನ ತೆಗಿಯಕ್ ಟ್ರೈ ಮಾಡಿ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಅದು ನಿಮ್ಮಲ್ಲೇ ಇದೆ, ನೀವು ಅರ್ಥ ಮಾಡ್ಕೊಂಡು ಮೂವ್ ಆನ್ ಆಗ್ಬೇಕು. ಒಂದ್ ಮನಸ್ಸು ಬೇಡ, ಇನ್ನೊಂದ್ ಮನಸ್ಸು ಬೇಕು ಅಂತ ಹೇಳ್ತಾ ಇರತ್ತೆ. ಬಟ್ ಪ್ರೆಸೆನ್ಸ್ ನೋಡಿದ್ಮೇಲೆ, ಈಗ ಒಳಗಡೆ ಹುಳ ಬಿದ್ಮೇಲೆ ಅದ್ ತೆಗ್ದು ಹಾಕ್ತಿವಿ, ಇನ್ನೊಂದ್ ಮನಸ್ಸು ಬೇಕು ಬೇಡ ಅನ್ನಲ್ಲ. ಸೊ ಆಸ್ it is ಹಿಂಗಿರ್ಬೇಕು decision. Next point ಏನಂದ್ರೆ, ಸರಿಯಾಗಿ ಪ್ರೆಸೆನ್ಸ್ ಆಗಿ ಥಿಂಕ್ ಮಾಡಕ್ ಶುರು ಮಾಡಿ. ಅನ್ಲೈಕ್ ಇದು ಏನಂತ ಹೇಳಿದ್ರೆ, ಪ್ರಿಯಾರಿಟಿನೇ ಕೊಡ್ತಿಲ್ಲ ಅಂದ್ಮೇಲೆ ಅವ್ರು ನಿಮ್ಮನ್ನ ಬೇಡ ಅಂತ ಬಿಟ್ಟು ಹೋದ್ಮೇಲೆ ಅಥವಾ ಬೇರೆಯವರೊಟ್ಟಿಗೆ ಚೆನ್ನಾಗಿರ್ಬೇಕಾದ್ರೆ ಸ್ಟಿಲ್ ಇನ್ನೂ ಅವ್ರು ಬೇಕು ಅಂತ ನೀವು ಯಾಕೆ ಯೋಚನೆ ಮಾಡ್ತಿದ್ದೀರಿ? ಪ್ರಪಂಚ ಇಲ್ವಾ? ಅಥವಾ ಅವ್ರು ಸತ್ತೋದ್ರೆ ಲೈಫ್ ಇಲ್ಲಿಗೆ ನಾಳೆ ನೀವೇ ಸತ್ತೋಗ್ಬಿಡ್ತೀರಾ, ಮುಗಿದೋಯ್ತಾ ಲೈಫ್? ಇಲ್ಲ. ಯಾರು ಸಾಯ್ಲಿ ಸಾಯ್ದೇ ಇರ್ಲಿ, ಜಗತ್ ನಡೀತಾ ಇರತ್ತೆ, ಯಾರಿಗೋಸ್ಕರ ನಿಲ್ತಿಲ್ಲ ಇಲ್ಲಿ. ಸೊ ಇದನ್ನ ಯೋಚನೆ ಮಾಡ್ಬೇಕು, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಎಮೋಷನಲಿ ಬೇಡ ನಾ ಹೇಳ್ತಿರೋದು. ಇದಿಷ್ಟು ಮಾಡಿದ್ರೆ ಡೆಫಿನೆಟ್ಲಿ ಸಾಕು. ನೀವು ಪ್ರೆಸೆನ್ಸ್ ಆಗಿ ಯೋಚನೆ ಮಾಡಿ. ಈಗ ಅವ್ರು ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ತುಂಬಲ್ಲ, ಒಂದು ಫೀಲಿಂಗ್ಸ್ ಅಟ್ಯಾಚ್ಮೆಂಟ್ ಆಗಿದೆ ಕರೆಕ್ಟ್, ಅದು ಎಮೋಷನಲ್ ಥಿಂಕ್ ಮಾಡ್ಬಿಡಿ, ಕಣ್ಣೀರಾಗುತ್ತೆ, ಬೇಜಾರಾಗುತ್ತೆ ಅಷ್ಟೇ. ಬಟ್ ಅದ್ ಬಿಟ್ರೆ ಅವ್ರ ಹೆಂಗ್ ಬೇರೆಯವ್ರೊಟ್ಟಿಗೆ ಆಪ್ಷನ್ಸ್ ಆಗಿದ್ದಾರೆ, ಅದಕ್ಕಿಂತ ಬೆಟರ್ ದನ್ ಆಗಿರೋ ನಮ್ಮ ಲೈಫಿಗೂ ಬೇಕು ಬರ್ತಾರೆ. ಸೊ ಜಸ್ಟ್ ಮೂವ್ ಆನ್ ಆಗೋಣ ಅಷ್ಟೇನೆ. ಅವರೇ ತಲೆ ಕೆಡಿಸ್ಕೊಳ್ತಿಲ್ಲ ಅಂದ್ರೆ ನೀವು ತಲೆ ಕೆಡಿಸ್ಕೊಂಡು ಏನ್ ಪ್ರಯೋಜನ ಅದರಿಂದ ಏನ್ ಬರ್ತದೆ? ಸಮಯ ವೇಸ್ಟ್, ನಿಮ್ ಲೈಫ್ ಹಾಳು, ಎರಡೇ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಸಮಯದ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ನೋಡಿ, 24 ಗಂಟೆ ಒಳಗಡೆ ಏನ್ ಕೆಲಸ ಮಾಡ್ತಿದೀವಿ, ಎಷ್ಟು ಸಮಯ ನಮ್ ನಿದ್ದೆಗೆ ಹೋಗ್ತಾ ಇದೆ, ಮಿಕ್ಕಿರೋ ಸಮಯದಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡ್ತಿದೀವ, ಕೆಲಸ ಮಾಡ್ತಿದೀವ, ನಮ್ಮ ಲೈಫ್ ಗ್ರೋತ್ ಆಗ್ತಿದ್ಯಾ, ನಮ್ಮ ಪರ್ಸನಲ್ ಆಕ್ಟಿವಿಟೀಸ್ ಮೇಲೆ ನಾವು ಕೆಲಸ ಮಾಡ್ತಿದೀವ ಅಥವಾ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದೀವ, ಇದನ್ನೆಲ್ಲ ಥಿಂಕ್ ಮಾಡ್ಬೇಕಾಗತ್ತೆ. ನಮ್ ಕೈನಲ್ಲೇ ಇದೆ 24 ಗಂಟೆ ಒಳಗಡೆ ನಾವೇನೇನ್ ಕೆಲಸ ಮಾಡ್ತಿದೀವಿ, ಎಲ್ಲಿ ಬಿಸಿ ಆಗ್ತಿದೀವಿ, ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ತಗೋತಾ ಇದೀವಿ. ಇಂಟ್ರೆಸ್ಟ್ ಯಾಕೆ ತಗೋಬೇಕು? ಬದುಕಬೇಕು, ಬದುಕು ನಡೆಸಬೇಕು ಅಂದ್ರೆ ನಮಗ್ ನಾವ್ ಇಂಟ್ರೆಸ್ಟ್ ತಗೋಬೇಕು. ಎಲ್ಲೋ ಒಂದ್ ಸಣ್ಣ ಪ್ರಾಬ್ಲಮ್ ಆಗಿದ ತಕ್ಷಣ ನೀವು ಲೈಕ್ ಅದ್ರ ಕಡೆ ಡೈವರ್ಟ್ ಆಗಿ ಲೈಫ್ನ ಬಿಡ್ತೀರ ಅನ್ನಂಗಿದ್ರೆ, ಎಷ್ಟೋ ಜನಗಳಿಗೆ ಕಣ್ಣಿಲ್ಲ, ಕಾಲಿಲ್ಲ, ಕೈ ಇಲ್ಲ, ಅವರು ಜೀವನ ಪರ್ಯಂತ ಸತ್ಯ ಹೋಗ್ಬಿಡ್ಬೇಕಿತ್ತು, ಬದುಕಿರ್ಲೇಬಾರ್ದಾಗಿತ್ತು. ಬಟ್ ಬದುಕ್ತಾ ಇಲ್ವಾ ಅವರು? ಯೋಚನೆ ಮಾಡೋ ರೀತಿನ ಬದಲಾವಣೆ ಮಾಡ್ಕೊಬೇಕು. That is the most important. ಯೋಚನೆ ಮುಖಾಂತರನೇ ಲೈಫ್ ನಡೆಯುವಂಥದ್ದು. ಸೊ ನಾನು ಹೇಳೋದು ಅದಕ್ಕೇನೆ ಯೋಚನೆ ಬದಲಾವಣೆ ಮಾಡ್ಕೊಳ್ಳಿ. ಅಂಡ್ ಈ ಮೂರು ವಿಚಾರದ ಮೇಲೆ ಕೆಲಸ ಮಾಡಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. Definitely depression, breakup, whatever it is, ಅಲ್ಲಿಂದ ಆಚೆ ಬರ್ತೀರಿ, ಮೌನ ಆಗ್ತೀರಿ. ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಫಟಾಫಟ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕೌನ್ಸಿಲಿಂಗ್ ಬೇಕಾ? ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಫೀಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಬಾಯ್.